ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೆ ಶ್ರೀಮದ್ವೇಂಕಟಗಿರಿನಾಥಾಯ ಶ್ರೀನಿವಾಸಾಯ ಮಂಗಲಂ. ಅಶೇಷವಾಗ್ಜಾಡ್ಯಮಲಾಪಹಂತ್ರಿ ನವಂ ನವಂ ಸ್ಪಷ್ಟಸುವಾಕ್ಪ್ರದಾಯಿನಿ ಮಮೇಹ ಜಿಹ್ವಾಗ್ರಸುರಂಗನರ್ತಕಿ ಭವಪ್ರಸನ್ನಾವದನೆ ಚ ಮೇ ಶ್ರೀಃ. ಭೀಮಸೇನೋ ಸಮೋ ನಾಸ್ತಿ ಸೇನಯೋರ್ಭಯೋರಪಿ ಪಾಂಡಿತ್ಯೇ ಚ ಪಟುತ್ವೇ ಚ ಶೂರತ್ವೇ ಚ ಬಲೇಪಿ ಚ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪರಮ ಮಂಗಳಕರವಾಗಿರುವ ಈ ದಿವಸ ಸೂರ್ಯ ತನ್ನ ರಥದ ಪಥವನ್ನು ಬದಲಿಸ್ತಕ್ಕಂಥ ದಿವಸ ರಥಸಪ್ತಮಿ ಅಂತ ಇದನ್ನು ನಾವು ಕರಿತೇವೆ. ಈ ರಥಸಪ್ತಮಿಯ ದಿವಸ ಶ್ರೀ ಕ್ಷೇತ್ರ ಮೋತಂಪಲ್ಲಿ ಬಲಭೀಮಸೇನ ದೇವರ ದೇವಸ್ಥಾನ, ಇದು ತಿರುಪತಿಯ ಪೂರ್ವ ಮಹದ್ವಾರ ಅಂತ ಕರೆಸಿಕೊಳ್ಳುತ್ತದೆ. ವಾಯುದೇವರು ಶ್ರೀನಿವಾಸ ದೇವರ ಮತ್ತು ಪದ್ಮಾವತಿಯ ವಿವಾಹಕ್ಕೋಸ್ಕರವಾಗಿ ಇದೇ ಮಾರ್ಗದಿಂದ ತಿರುಪತಿಗೆ ತೆರಳಿದ್ದರಿಂದ ಇದು ಪೂರ್ವ ಮಹಾದ್ವಾರ ಅಂತ ಕರೆಸಿಕೊಳ್ಳುತ್ತದೆ. ಇಲ್ಲೇನಪ್ಪ ಇವತ್ತಿನ ದಿವಸ ರಥಸಪ್ತಮಿ ದಿವಸ ತಿರುಪತಿಯಲ್ಲಿ ಭಗವಂತನಿಗೆ ಸಪ್ತವಾಹನೋತ್ಸವ ಶ್ರೀನಿವಾಸನಿಗೆ ನಡೆಯುತ್ತದೆಯೋ ಹಾಗೆ ಮೋತಂಪಲ್ಲಿ ಬಲಭೀಮಸೇನ ದೇವರಿಗೆ ಇವತ್ತು ಸಪ್ತವಾಹನೋತ್ಸವದಲ್ಲಿ ವಿಶೇಷವಾಗಿರ್ತಕ್ಕಂಥ ಉತ್ಸವಗಳು ಜರುಗುತ್ತವೆ. ಬೆಳಗ್ಗೆ ಪ್ರಾತಃ ಕಾಲ ನಾಲ್ಕು ಗಂಟೆಗೆ ಸುಪ್ರಭಾತ ಸೇವೆ, ತದನಂತರದಲ್ಲಿ ಮಹಾಪಂಚಾಮೃತ ಅಭಿಷೇಕ, ಅಲಂಕಾರ, ಯಾವ ಪುಷ್ಪಮಾಲ ಅಲಂಕರಣ ಸೇವೆ, ತದನಂತರದಲ್ಲಿ ಬೆಳಗ್ಗೆ ಸರಿಯಾಗಿ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ಸೂರ್ಯೋದಯ ಕಾಲಕ್ಕೆ ಪಲ್ಲಕ್ಕಿ ಉತ್ಸವದಲ್ಲಿ ಭೀಮಸೇನ ದೇವರ ಉತ್ಸವಗಳು ಪ್ರಾರಂಭವಾಗ್ತವೆ. ಒಂಬತ್ತು ಮೂವತ್ತಕ್ಕೆ ಬೆಳಗ್ಗೆ ಎರಡನೆಯ ಉತ್ಸವ ಗಜವಾಹನೋತ್ಸವ. ತದನಂತರದಲ್ಲಿ ಹನ್ನೊಂದು ಗಂಟೆ ಹನ್ನೊಂದು ಮೂವತ್ತಕ್ಕೆ ನವಿಲು ವಾಹನೋತ್ಸವ, ಆಮೇಲೆ ಮಧ್ಯಾಹ್ನ ಒಂದು ಗಂಟೆಗೆ ಸಿಂಹವಾಹನೋತ್ಸವ, ಮೂರು ಗಂಟೆಗೆ ಮಂಟಪ ವಾಹನೋತ್ಸವ, ಈ ರೀತಿಯಾಗಿ ಐದು ಉತ್ಸವಗಳು. ನಂತರ ಆರನೆಯ ಉತ್ಸವವೇ ಕಲ್ಪವೃಕ್ಷ ವಾಹನ ಅನ್ನುವಂಥ ಉತ್ಸವ. ಇದು ವರ್ಷಕ್ಕೆ ಒಂದೇ ಸಲ ಆಗ್ತಕ್ಕಂಥ ಉತ್ಸವ. ಉಳಿದ ಬೇರೆ ಉತ್ಸವಗಳು ಆಯಾ ಕಾಲಕ್ಕೆ ಭಕ್ತರು ಮಾಡಿಸುವ, ಭಕ್ತರು ಸಂಕಲ್ಪ ಮಾಡಿದಂತೆ ಅನೇಕ ಉತ್ಸವಗಳನ್ನು ಮಾಡಬಹುದು. ಆದರೆ ಕಲ್ಪವೃಕ್ಷ ವಾಹನ ಮಾತ್ರ ಇವತ್ತು ರಥಸಪ್ತಮಿ ಮಾತ್ರ ಇರ್ತಕ್ಕಂಥ ಉತ್ಸವ ಕಲ್ಪವೃಕ್ಷ ವಾಹನ. ಈ ಒಂದು ಉತ್ಸವದಲ್ಲಿ ಎಲ್ಲ ಭಗವದ್ ಭಕ್ತರು ಜಾತಿ ಮತ ಪಂಥ ಅನ್ನದೇ ಸಮಸ್ತ ಬಲಭೀಮಸೇನ ದೇವರ ಭಕ್ತರೆಲ್ಲರೂ ಸಾವಿರಾರು ಜನ ಇಲ್ಲಿ ಸೇರಿ ವಿಜೃಂಭಣೆಯಿಂದ ಭಗವಂತನ ಉತ್ಸವಗಳನ್ನು ನೋಡಿ ಆ ಭಗವಂತನ ವಾಯುದೇವರನ್ನ, ಭೀಮಸೇನ ದೇವರನ್ನ ಸಂದರ್ಶಿಸಿಕೊಂಡು ಭೀಮಸೇನ ದೇವರ ಅಂತರ್ಯಾಮಿಯಾಗಿರ್ತಕ್ಕಂಥ ನರಸಿಂಹದೇವರ ಒಂದು ಅನುಗ್ರಹವನ್ನ ಎಲ್ಲರೂ ಕೂಡ ಸ್ವೀಕಾರ ಮಾಡ್ತಾರೆ. ಭಗವಂತ ಕಲ್ಪವೃಕ್ಷ ವಾಹನದ ಸಮಯದಲ್ಲಿ ಆ ವಾಯುದೇವರನ್ನ, ಭೀಮಸೇನ ದೇವರನ್ನ ದರ್ಶನ ಮಾಡಿಕೊಂಡು ಆ ಆರತಿಯ ಕೊಡುವ ಒಂದು ಕ್ಷಣದಲ್ಲಿ ಆ ಉತ್ಸವ ದೇವರ ಮೇಲೆ ಆ ಆರತಿಯ ಬೆಳಕು ಏನು ಬೀಳುತ್ತದೆ, ಅದನ್ನು ಯಾರು ಸಂದರ್ಶನ ಮಾಡಿಕೊಳ್ತಾರೆ ಅವರೆಲ್ಲರಿಗೂ ಕೂಡ ಪುನರ್ಜನ್ಮ ಇಲ್ಲ, ಭಗವಂತನ ಅನುಗ್ರಹದಿಂದ ಜ್ಞಾನಭಕ್ತ್ಯಾದಿಗಳು ಲಭಿಸಿ ಮೋಕ್ಷವನ್ನು ಹೊಂದುತ್ತಾರೆ ಅಂತಕ್ಕಂಥ ಒಂದು ನಂಬಿಕೆ ಜನರಲ್ಲಿ ಇದೆ. ಹಾಗಾಗಿ ಕಲ್ಪವೃಕ್ಷ ವಾಹನಕ್ಕೆ ವಿಶೇಷವಾಗಿ ತಂಡೋಪತಂಡವಾಗಿ ಜನ ಇಲ್ಲಿಗೆ ಆಗಮಿಸ್ತಾರೆ. ರಾತ್ರಿ ಎಂಟು ಗಂಟೆಗೆ ಗಜವಾಹನೋತ್ಸವ, ಏಳನೆಯ ಉತ್ಸವ ಗಜವಾಹನೋತ್ಸವ ಜರುಗುತ್ತದೆ. ಅದರಲ್ಲಿಯೂ ಕೂಡ ವಿಜೃಂಭಣೆಯಿಂದ ಜನರು ಪಾಲ್ಗೊಳ್ಳುತ್ತಾರೆ. ಗಜವಾಹನೋತ್ಸವದ ನಂತರ ಭೀಮಸೇನ ದೇವರ ಅಂತರ್ಯಾಮಿ ಭಗವಂತನಿಗೆ ತೊಟ್ಟಿಲು ಪೂಜೆ, ಮಹಾಮಂಗಳಾರತಿ ಇತ್ಯಾದಿ ಉತ್ಸವಗಳು ನೆರವೇರಿಸಿ ಇವತ್ತಿನ ದಿನವನ್ನ ಭಗವಂತನಿಗೆ ಸಮರ್ಪಿಸಲಾಗ್ತದೆ. ಇಂತಹ ಪರಮ ಪವಿತ್ರವಾದ ಕ್ಷೇತ್ರವಾಗಿರ್ತಕ್ಕಂಥ ಈ ಮೋತಂಪಲ್ಲಿ ಭೀಮಸೇನ ದೇವರ ಈ ಉತ್ಸವಗಳಲ್ಲಿ ತಾವೆಲ್ಲರೂ ಕೂಡ ಭಾಗವಹಿಸಿ ಭಗವಂತನ ವಾಯುದೇವರ ಮತ್ತು ಅಂತರ್ಯಾಮಿ ಭಗವಂತನ ಪ್ರೀತಿಗೆ ಪಾತ್ರರಾಗಬೇಕು ಅಂತ ಈ ಮೂಲಕ ಕೇಳಿಕೊಳ್ತಾ ಇದ್ದೇವೆ. ಎಲ್ಲರಿಗೂ ಕೂಡ ಶುಭವಾಗಲಿ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಾಃ. ಶ್ರೀಕೃಷ್ಣಾರ್ಪಣಮಸ್ತು.